ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೋಣಿ. ನನ್ನ ಜೊತೆ ಇವತ್ತು ವಕ್ಫ್ ಬೋರ್ಡ್ನ ಕೌನ್ಸಿಲ್ನ ಉಪಾಧ್ಯಕ್ಷರಾದಂಥ ಶಫಿ ಸಹೀದ್ ಅವರು ಇರುವಂಥದ್ದು, ಮೌಲಾನಾ ಶಫಿ ಸಹೀದ್ ಇರುವಂಥದ್ದು, ಈ ಸಂಬಂಧಪಟ್ಟಂತೆ ಮಾತಾಡ್ತಾ ಒಂದು ಪ್ರೋಗ್ರಾಮು ಅದನ್ನು ಹೊರತುಪಡಿಸಿ ಸರ್, ಈಗ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರ ಆಹ್ವಾನ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು, ವಿವಾದ ವಿಚಾರ ಆಗಿರುವಂಥದ್ದು, ಏನು ಅನ್ಸುತ್ತೆ ಈ ಬಗ್ಗೆ?
ಯಾಕೆ ಚರ್ಚೆ ಆಗ್ತಾ ಇದೆ ಹೇಳಿ? ಏನು ಚರ್ಚೆ ಏನಿದೆ? ಬಾನು ಮುಷ್ತಾಕ್ ಒಬ್ಬ ಬೂಕರ್ ಪ್ರಶಸ್ತಿ ವಿಜೇತೆ, ಕನ್ನಡತಿ, ಕನ್ನಡದ ಲೇಖಕಿ. ಅದೇ ರೀತಿಯಲ್ಲಿ ಕನ್ನಡದ ಲೇಖನವನ್ನು, ಕನ್ನಡತನವನ್ನು ಅಂತಾರಾಷ್ಟ್ರ ಮಟ್ಟಕ್ಕೆ ಬೆಳೆಸಿದಂತಹ ಒಬ್ಬ ಅಪ್ರತಿಮ ಒಬ್ಬ ಕನ್ನಡತಿ. ಯಾಕೆ ಚರ್ಚೆ ಆಗಬೇಕು? ನಾನು ಇದು ಮೊನ್ನೆನೂ ಮೀಡಿಯಾದಲ್ಲಿ ಕೇಳಿದ್ದೆ. ದಸರಾ ಹಬ್ಬ ನಾಡ ಹಬ್ಬನ ಅಥವಾ ಅದು ಒಂದು ಧರ್ಮದ ಹಬ್ಬನ, ಇದು ತೀರ್ಮಾನ ಆಗಬೇಕು. ಇದು ಕನ್ಫ್ಯೂಷನ್. ಇದು ದಸರಾ ಹಬ್ಬ ನಾಡ ಹಬ್ಬ ಆದರೆ ಬಾನು ಮುಷ್ತಾಕು ಹೋಗ್ಬೋದು, ಎಲ್ಲರೂ ಹೋಗ್ಬೋದು, ಯಾಕಂದರೆ ಸರ್ಕಾರ ಮಾಡುವಂಥ ಒಂದು ಕಾರ್ಯಕ್ರಮ ಅಲ್ಲ. ಅದು ಹಿಂದೂ ಧರ್ಮದ ಒಂದು ಕಾರ್ಯಕ್ರಮ ಆದರೆ ಅದು ಹಿಂದೂ ಸಂಸ್ಕೃತಿ ಥರನೇ ಆಗಬೇಕು. ಇದರಲ್ಲಿ ಈ ತೀರ್ಮಾನ ಹೇಳಿ, ಯಾರು ತೀರ್ಮಾನ ಎಲ್ಲ ಹೇಳ್ತಾನೆ ಇಲ್ಲ.
ಓಕೆ, ಅಂದರೆ BJP ಅವರು ಹೇಳ್ತಾ ಇರುವಂಥದ್ದು, ಹಿಂದೂ ಪರ ಸಂಘಟನೆ ಹೇಳ್ತಾ ಇರುವಂಥದ್ದು, ಅಲ್ಲಿ ಸಿಂಧೂರ ಇಟ್ಕೊಂಡು ಹೋಗ್ಬೇಕು, ಸೊ ಈ ಥರದೆಲ್ಲ ನಿಜ ನಾವು ಒಪ್ಕೊಳ್ತಿಲ್ಲ ಅಂತ ಹೇಳ್ತಾರೆ.
ಇಲ್ಲ ಇಲ್ಲಿ ನಾನು ಹೇಳೋದು ನೀವು ರಾಜಕೀಯ ಬಿಟ್ಬಿಡಿ, ರಾಜಕೀಯ ಬಿಟ್ಬಿಡಿ. ನಾನು ಹೇಳೋದು ದಸರಾ ನಾಡ ಹಬ್ಬನ ಅಥವಾ ಯಾವುದಾದ್ರು ಧರ್ಮದ ಸಂಸ್ಕೃತಿಯ? ನಾಡ ಹಬ್ಬ ಅಂತ ಹೇಳಿದರೆ ಎಲ್ರಿಗೂ ಹೋಗ್ಬೋದು, ಎಲ್ಲರೂ ಮಾಡ್ಬೋದು. ಆದ್ದರಿಂದ ಈ ವಿವಾದ ರಾಜಕೀಯ ಪ್ರೇರಿತ ಅಂತ ನನ್ನ ಅನಿಸಿಕೆ.
ಓಕೆ, ಅಂದರೆ ಈಗ ಅವರು ಒಂದಷ್ಟು BJP ಆರೋಪಕ್ಕೆ, ಅವರ ಒಂದು ಹೇಳಿಕೆಗೆ ತಾವೇನು ಹೇಳಕ್ ಬಯಸ್ತೀರಾ?
ಇಲ್ಲ, ನಾನು ರಾಜಕೀಯ ಪ್ರೇರಿತವಾದ ಯಾವುದೇ ಆರೋಪ ಪ್ರತ್ಯಾರೋಪಗಳಿಗೆ ಉತ್ತರ ಕೊಡೋಕ್ಕೆ ನಾನು ತಯಾರಿಲ್ಲ. ಬಟ್ ಬಾನು ಮುಷ್ತಾಕ್ ಒಬ್ಬ ಅಪ್ರತಿಮ, ಒಬ್ಬ ಕನ್ನಡತಿ, ಒಬ್ಬ ಲೇಖಕಿ, ಬೂಕರ್ ಪ್ರಶಸ್ತಿ ವಿಜೇತೆ, ಕನ್ನಡಕ್ಕೆ ಇದು ಏನು ಇದು ತಂದು ಕೊಟ್ಟವರು. ಆದ್ದರಿಂದ ಆ ವಿಚಾರದಲ್ಲಿ ವಿವಾದ ಮಾಡೋದು ಸರಿಯಲ್ಲ.
ನಿಮ್ಮ ಸಮುದಾಯದ ಒಂದಷ್ಟು ಜನ ಮುಖಂಡರು ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆಕ್ಷೇಪ ವ್ಯಕ್ತಪಡಿಸಿರುವಂಥದ್ದು, ಒಂದಷ್ಟು ಏನು ಫತ್ವಾ ಸಂಬಂಧಪಟ್ಟಂತೆ ಚರ್ಚೆ ಆಗಿರುವಂಥದ್ದು, ವಿಚಾರ ಬಂದಿರುವಂಥದ್ದು, ಅವರು ಹೋಗುವಂಥ ಸರಿ ಇಲ್ಲ, ಹಿಂದೂ ಭಾವನೆಗೆ ಧಕ್ಕೆ ಆಗುತ್ತೆ ಅಂತ ಒಂದಷ್ಟು ಪ್ರಸ್ತಾಪ ಬಂದಿರುವಂಥದ್ದು, ಇದನ್ನೇನು ಹೇಳ್ತೀರಾ?
ಇಲ್ಲಿ ನೋಡಿ ಮುಸ್ಲಿಂ ಸಮುದಾಯದಲ್ಲಿ ಚರ್ಚೆನೇ ಇಲ್ಲ. ಮುಸ್ಲಿಂ ಸಮುದಾಯದ ಸಮಸ್ಯೆಗಳಿಗೆ ಪರಿಹಾರನೂ ಅಲ್ಲ ಇದು. ಇದು ಯಾವುದೇ ಪರಿಹಾರನೂ ಅಲ್ಲ. ಮುಸಲ್ಮಾನರ ಸಮಸ್ಯೆ ತುಂಬ ಇದೆ. ಸರ್ಕಾರದ ಮುಂದೆ ಹಲವಾರು ಸಮಸ್ಯೆಗಳನ್ನು ನಾವು ಮುಂದಿಟ್ಟಿದ್ದೇವೆ. ಆ ಎಲ್ಲ ಸಮಸ್ಯೆಗಳು ಬಾನು ಮುಷ್ತಾಕರನ್ನು ದಸರಾ ಅಧ್ಯಕ್ಷರನ್ನಾಗಿ ಮಾಡಿ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಆಯಿತು ಅಂತ ಬಿಂಬಿಸುವಂಥ ಒಂದು ಪ್ರಯತ್ನ ನಡೀತಾ ಇದೆ.
ಯಾರು ನಡೀತಾ ಇರೋದು?
ಎಲ್ಲಾದರೂ ನಡೀತಾ ಇದ್ದರೆ ಅದು ಸರಿಯಲ್ಲ.
ಸರ್ಕಾರನ?
ಮುಸಲ್ಮಾನರ ಸಮಸ್ಯೆಗಳು ಸಮಸ್ಯೆಗಳಾಗೇ ಇವೆ. ಅದು ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಆದರೆ ರಾಜ್ಯದ ಮುಸಲ್ಮಾನರಿಗೆ ತುಂಬ ವಿಚಾರಗಳಿವೆ, ಆ ಸಮಸ್ಯೆಗಳಿಗೆ ಪರಿಹಾರ ಆಗಬೇಕು. ಬಾನು ಮುಷ್ತಾಕ್ ಅವರನ್ನು ಅಧ್ಯಕ್ಷ ಆದ್ದರಿಂದ ಅದು ಮುಸ್ಲಿಂ ಸಮುದಾಯಕ್ಕೆ ಏನೋ ನಾವು ಕೊಡುಗೆ ಕೊಟ್ಟಿದ್ದೀವಿ, ಅಥವಾ ಅದನ್ನು ಸರ್ಕಾರ ಆ ರೀತಿಯಲ್ಲಿ ಆಲೋಚನೆ ಮಾಡೋದು, ಅಥವಾ ವಿರೋಧ ಪಕ್ಷದವರು ಅದು ಮುಸಲ್ಮಾನರ ತುಷ್ಟೀಕರಣ ಅಂತ ಆಲೋಚನೆ ಮಾಡೋದು, ಇದು ಸರಾಸರಿ ತಪ್ಪು. ಬಾನು ಮುಷ್ತಾಕನ್ನು ಒಬ್ಬ ಲೇಖಕಿಂತ ನೋಡಿದರೆ ಸಾಕು. ಯಾಕೆ ಮುಸಲ್ಮಾನ್ ಅಂತ ನೋಡ್ತೀವಿ? ಕಳೆದ ವರ್ಷ ಯಾರಿದ್ರು ಅಧ್ಯಕ್ಷರು? ಯಾರಾದರೂ ಚರ್ಚೆ ಮಾಡಿದ್ರಾ? ಇಲ್ಲ. ನಾನು ಹೇಳ್ತಾ ಇರೋದು ಮುಸಲ್ಮಾನರ ಸಮಸ್ಯೆಗಳು ಒಂದು ಕಡೆ ಬೇರೆಯೇ ಇದೆ. ಅದಕ್ಕೆ ಸರ್ಕಾರ ಬೇಕಾದ ರೀತಿಯಲ್ಲಿ ಆ ವ್ಯವಸ್ಥಾಪಿತವಾದಂಥ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು. ಅದರೊಟ್ಟಿಗೆ ಬಾನು ಮುಷ್ತಾಕ್ ಈ ವಿಚಾರವಾಗಿ ಇಲ್ಲಿ ಕಾಂಗ್ರೆಸ್, BJP ಎಲ್ಲ ಪಕ್ಷದೊಂದಿಗೆ ಹೇಳ್ತಾ ಇರೋದು, ಇದನ್ನೊಂದು ರಾಜಕೀಯ ಮಾಡದೆ ದಸರಾ ಹಬ್ಬ ನಾಡ ಹಬ್ಬ, ಅದು ಚೆನ್ನಾಗಿ ಸಂಭ್ರಮದಿಂದ ಮಾಡಿಸಿ ಅಂತ.
ಓಕೆ, ಅಂದರೆ ನೀವು ಹೇಳ್ದಂಗೆ ಒಂದು ಬೂಕರ್ ಪ್ರಶಸ್ತಿ ಬಂದಿರುವಂಥದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮ್ಗೆ ಗೌರವ ಸಿಕ್ಕಿರುವಂಥದ್ದು, ಅದು ಒಂದು ಖುಷಿ ವಿಚಾರ. ಆದರೆ ಈಗ ಇವರನ್ನು ಆಹ್ವಾನ ಕೊಟ್ಟು ಈ ರೀತಿ ಸಿಂಧೂರ, ಸೀರೆ, ಪೂಜೆ, ಗೋಪೂಜೆ ಇವೆಲ್ಲವೂ ಕೂಡ ಚರ್ಚೆ ಆಯ್ತಲ್ವಾ, ಇದು ಅನವಶ್ಯಕವಾಗಿ ಆಯ್ತಾ ಅಂತ.
ಇಲ್ಲಿ ಒಂದು ನೋಡಿ, ರಾಜ್ಯದ ಸಮಸ್ಯೆಗಳು ಬೇರೆ ಇದೆ. ರಾಜಕಾರಣಿಗಳಿಗೆ ಸಮಸ್ಯೆ ಚರ್ಚೆ ಮಾಡೋಕೆ ತುಂಬ ಇದೆ. ಅಭಿವೃದ್ಧಿ ಬಗ್ಗೆ, ಬಡವರ ವಿಚಾರ, ಶಿಕ್ಷಣದ ಬಗ್ಗೆ ಇದೆಲ್ಲ ಚರ್ಚೆ ಮಾಡೋದು ಬಿಟ್ಟು ಇದನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ಟಿಪ್ಪು ಜಯಂತಿ ಮಾಡಿದಾಗಲೂ ಇದೇ ಚರ್ಚೆ ಆಯಿತು. ಮುಸಲ್ಮಾನರು ಯಾರು ಕೇಳೇ ಇಲ್ಲ ರೀ.
ಹೌದೌದು
ಮುಸಲ್ಮಾನರಿಗೆ ಒಂದು ಜಯಂತಿ ಮಾಡಿದ್ದರಿಂದ ಅಥವಾ ಬಾನು ಮುಷ್ತಾಕ್ರವರನ್ನು ಅಧ್ಯಕ್ಷ ಮಾಡಿದ್ದರಿಂದ ಮುಸಲ್ಮಾನರಿಗೆ ಇಲ್ಲಿನ ಎಲ್ಲ, ಇಲ್ಲಿ ಕಟ್ಟ ಕಡೆ ಮುಸಲ್ಮಾನರಿದ್ದಾರೆ, ಸ್ಲಮ್ಮಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಅವರಿಗೆ ಶಿಕ್ಷಣ ಬೇಕು, ಸಾಮಾಜಿಕವಾಗಿ ಅವರನ್ನು ಮೇಲಕ್ಕೆತ್ತಬೇಕು, ರಾಜಕೀಯವಾದಂತಹ ಪ್ರಾತಿನಿಧ್ಯ ಬೇಕು. ಇದೆಲ್ಲವನ್ನು ಒಂದು ಕಡೆ ಇಟ್ಟು ಬರೇ ಬಾನು ಮುಷ್ತಾಕ್ ಅವರನ್ನು ಕೊಟ್ಟು ಏನೋ ಕರ್ನಾಟಕದ ಇದು ಮಾಡಿದ್ದಾರೆ ಅಂತ ಆ ರೀತಿಯಲ್ಲಿ ಬಿಂಬಿಸೋದು ಸರಿಯಲ್ಲ.
ಹೌದು.
ಇದು ರಾಜಕೀಯ ಪ್ರೇರಿತವಾದಂತಹ ಸಮಸ್ಯೆ.
ಅಂದರೆ ಬಾನು ಮುಷ್ತಾಕ್ ಅವರು ಆಹ್ವಾನ ಕೊಟ್ಟ ತಕ್ಷಣ ನಿಮಗೆ ಮುಸ್ಲಿಂ ಅಭಿವೃದ್ಧಿ ಏನಾಗೋದಿಲ್ಲ ಅಂತ ಹೇಳ್ತಾರೆ ತಾವು.
ಇಲ್ಲ, ಬಾನು ಮುಷ್ತಾಕ್ ಅವರಿಗೆ ಗೌರವ ಕೊಟ್ಟಿದ್ದಾರೆ ಸರ್ಕಾರ, ಅದು ಸರ್ಕಾರ ಮಾಡಬೇಕಂತ ಕೆಲಸ. ಯಾರೆಲ್ಲ ಪ್ರಭಾವಿಗಳಿದ್ದಾರೆ, ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕದ ಮಣ್ಣನ್ನು, ಅದೇ ರೀತಿ ಕರ್ನಾಟಕ ಸಂಸ್ಕೃತಿಯನ್ನು ಎತ್ತಿ ಹಿಡಿದವರು, ಕನ್ನಡ ಮಣ್ಣಿಗೆ ಅಪ್ರತಿಮವಾದಂತಹ ಸ್ಥಾನ ಗಳಿಸಿಕೊಟ್ಟವರು ಯಾರಿದ್ದಾರೋ ಅವರಿಗೆಲ್ಲ ಅವಕಾಶ ಕೊಡೋದು.
ಈಗ ಅವ್ರು ಬದಲಾವಣೆ ಮಾಡ್ಬೇಕಂತ ಹೇಳ್ತಾರೆ, ಏನು ಹೇಳ್ತೀರಿ ಸರ್? ಅವ್ರು ಬದಲಾವಣೆ ಮಾಡಿ ಬೇರೆಯವ್ರನ್ನ ಆಯ್ಕೆ ಮಾಡಿ ಅಂತ ಒಂದಷ್ಟು ಆಗ್ರಹ ಬಂದರು, ಅವ್ರಿಗೆ ಏನು ಹೇಳ್ತೀರಿ ಸರ್?
ಇಲ್ಲಿಲ್ಲ, ನಾನು ಹೇಳ್ತಾ ಇರೋದು ಅದೆಲ್ಲ ಸರ್ಕಾರ ಮಾಡಬೇಕಂತ ಕೆಲಸ. ಈಗ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿರೋದು ಯಾರು? ಸರ್ಕಾರ. ಇದೇನು ಮಾಡಬೇಕು ಸರ್ಕಾರ ತೀರ್ಮಾನ ಮಾಡೋದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.